ರೈತರ ಮೇಲೆ ಆಕ್ಷನ್ ಆಗತೈತ್ರಿ. ರೈತರ
ಮಾತಾಡ್ರಿ.
ರೈತರನ್ನ ಉರಿ ಹಚ್ಚಾರ ಅವ್ರೆ, ತಪ್ಪು ಗಾಡಿ ಹೋಗೈತ್ರಿ. ನಮ್ಮವ್ರ ಮಾಡ್ಯಾರ ಅಂತ ಹೇಳಿ ತಿಮ್ಮಾಪುರ ಸಾಹೇಬ್ರಿಗೆ ಹೋಗೈತ್ರಿ, ಮೆಸೇಜ್ ಹೋಗೈತಿ ಸರಿಯಾಗ. ಅದು ಗೊತ್ತೈತಿ, ರೈತರ ಉರಿ ಹಚ್ಚಾರ ಅಂತ ಹೇಳ್ಯಾರ ಅಲ್ಲಿ. ನಮ್ಮ ಕಬ್ಬ ನಾವ್ ಹೆಂಗ್ ಉರಿ ಹಚ್ಚನ ಹೇಳ್ರಿ ಅದಕ್ಕ.
ಈಗ
ಸಂಘಟನೆ ಮಾಡೋದು ರೈತ ಸಂಘಟನೆ ಹಿಂಗಲ್ಲ. ರೈತರ ಕಬ್ಬ ರೈತರು ಸುಡುದ್ರ ಹತ್ತಿರಂಗಿಲ್ಲ. ರೈತರ ಉರಿ ಹಚ್ಚಾರ, ಆ ತಾಪಾಗೈತಿ. ಮತ್ ನಮ್ ಕಬ್ಬಿಗೆ ಉರಿ ಹಚ್ಚಿ ಕಲ್ಲು ಹೋಗದ ರೈತರ ಹಚ್ಚಾರ ಆಪಾದನೆ ಮಾಡ್ತಾರೆ ಸರ್.
ಈರಪ್ಪ ಹಂಚಿನಾಡ್ರಿ, ಸುಭಾಷ್ ಇರೂರ್ರಿ, ಸರ್ ಕಲ್ಲತ್ತಿ ಕಲ್ಲತ್ತಿ ಸರ್, ಇವ್ರಿ ಈರಪ್ಪ ಹಂಚಿನಾಡ್ರಿ, ಸುಭಾಷ್ ಸಿರೂರ್ರಿ, ಬಸಪ್ಪ ಕಾಂಬ್ಳೆ ರೀ, ಮತ್ತ ದುಂಡಪ್ಪ ಯಾದವ ಯರಗಟ್ಟಿ ರೀ, ಸಿದ್ದಪ್ಪ ಒಳಗಡಿ ರೀ.
ಇಲ್ಲಿ ಅವ್ರ ನಂಬರ್ ನಂಬರ್ ನೋಡಿ ಸರ್ ಅದ್ರಾಗ.
ಅವ್ರ ಮೇನ್ ಅದಾರಿ, ಅವ್ರ ವಿಡಿಯೋ ಅದಾವ್ರ, ಅವ್ರ ಮ್ಯಾಗ ನೀವು ಆಕ್ಷನ್ ತಗೋಬೇಕು. ನಾವು ಮುದೋಳದವ್ರು ಬಂದ್ರ ನಮ್ಮ ಮಂದಿನ ಎಲ್ಲಾ ಇದನ್ನ ಮಾಡಕ್ ರೆಡಿ ಐತಿ.
ನೋಡ್ರಿ
ನಾವೇನ್ ನಾವು ಮಾಡಿ ಗುರ್ಲಾಪುರದಾಗ 10 ದೋಸ್ತ ಹಂಗೆ ಮಾಡಿದ್ರಿ ನೀವು.
ನಾವು
ನಾವು
ನೀವು ಬಂದು
10 ದಿವಸ ನಾವು 10 ದಿವಸ ಪ್ರತಿಭಟನೆ.
ಸರ ಸರ್ ಸರ್ ಅಣ್ಣ ಅಣ್ಣ ಏ ಬರ್ತಾರ ಹಿಂದ
ಇಲ್ಲಿ ಹೇಳ್ತೀನಿ ಗಪ್ರಿ.
ನಮಗ್ 3300 ಕೊಡ್ರಿ.
ಏ ಅಣ್ಣ, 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 ನಾನು ಸುಟ್ಟವ್, ನಾನು ಸುಟ್ಟವ್, ನಾನು ಸುಟ್ಟವ್.
ನಾ ಹೇಳ್ತೀನಿ ನಮ್ಮ ಟ್ರ್ಯಾಕ್ಟರ್ ಸುಟ್ಟ ಹೇಳ್ತೀನಿ ತಾಪ್ ಆಗಾಕತ್ತೈತ್ರಿ ನಮ್ಗ. ಹೊಸ ಟೈಲರ್ ಪೂಜೆ ಮಾಡ್ತಾರ ಸರ್. ರೈತರ ಅಲ್ರಿ ಅವ್ರ, ರೈತರ ಅಲ್ಲ ಅವ್ರ.
ಒಬ್ರೊಬ್ರು ಹೇಳ್ರಿ, ಒಬ್ಬೊಬ್ರು ಹೇಳ್ರಿ.
ಹೇಳ ಅವ್ರಿಗೆ.
ಸರ್ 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 ಸ್ವಲ್ಪ ಸೈಡ್ ಬರ್ರಿ ಸರ್.
ಸರ್, ಇದೇನಾತ್ರಿ, ಏನೇನು ಫ್ಯಾಕ್ಟ್ರಿ ಮೊದಲ ಮುಧೋಳ್ ತಾಲೂಕದವರು ರೈತರಿದ್ರು ಸರ್.
ಅಲ್ಲ, ಸ್ವಲ್ಪ ಸೈಡ್. ನಮ್ದೆಲ್ಲ ಮಾತು ನಮ್ದು ಇಲ್ಲಿ ಇದಾಗುತ್ತೆ. ಏ ಮುಂದ್ ಹೋಗಿ ಇಲ್ಲ.
ಒಂದ್ ನಿಮಿಷ ಕಲಾಕಲ ಹೇಳ್ಬೇಡ್ರಿ ಸರ್.
ಏನ ಎಲ್ಲಿ ಸರ್? ಸ್ವಲ್ಪ ಸೈಡ್ ಮಿನಿಸ್ಟರ್ ಸ್ವಲ್ಪ.
ಇದನ್ನ ಕಾರ್ಖಾನೆ ಪ್ರಾರಂಭ ಮಾಡೋ ಸಂಬಂಧ ರೀ ಮ್ಯಾನೇಜ್ಮೆಂಟ್ ದವ್ರ ಜೋಡಿ ಸರ್, ರೈತರು ಕೂಡಿ, ಇಲ್ಲಿ ಬೆಳೆಗಾರ ಸಂಘದವ್ರು ಕೂಡಿ, ಮುಧೋಳ್ ತಾಲೂಕ ಬೆಳಗಾವಿ ಜಿಲ್ಲಾದವ್ರು ಇದು ನಡು ಕಾರ್ಖಾನೆ ಐತಿ ಸರ್.
ಕೈ ಅಂತ ಮುಂದೆ ಹೋದ್ ನೋಡು.
ಎಲ್ಲಾರು ಕೂಡಿ ಚರ್ಚೆ ಮಾಡಿರಿ ಕಾರ್ಖಾನೆ ಪ್ರಾರಂಭ ಮಾಡಾಕ್ರಿ ನಾವು ಅನುಮತಿ ಕೊಟ್ಟಿವ್ರಿ.
ಮುಂದೆ ಮೊಬೈಲ್.
ರೈತರು ಮುಧೋಳ್ ತಾಲೂಕದವರು ದಾರ ಸರ್. ಸರ್ ಗಪ್ರಿ
ಈಗ ಬಾ ಬಾ ಬಾ.
ಸರ್. ಕಾರ್ಖಾನೆ ಅವ್ರ ಏನಂದ್ರ ಕಾರ್ಖಾನೆದವ್ರಿ, ನಾವು ಗೌರ್ಮೆಂಟ್ ಏನ 3000 ರೈತರು
ಈ ಪೊಲೀಸರಿಗೆ ಸ್ವಲ್ಪ ಸರಿ ಅಂತ ಹೇಳು ಸರ್. ಸ್ವಲ್ಪ ಹಿಂದ್ ಬರ್ರಿ, ನಮ್ಗೆ ಮಿನಿಸ್ಟ್ರು ಅವ್ರದ್ದು ಕಾಣಿಸುತ್ತಾ.
ಅದನ್ನ ನಾವು ಪ್ರತಿಭಟನೆ ಮಾಡ್ತೀವಿ, ಮಾಡ್ಮೇಲೆ ನೀವು ಟೋಟ್ಲಿ ತೊಗೊಂಬರ್ರಿ ಅಂದ್ರ ಸರ್.
ಪ್ಲೀಸ್, ನಾವು ಒದ್ದಾಡೋದಾಗತ್ತೆ ಅದಕ್ಕೆ ರೀ. ಹಾ, ಸಾಕ್ರಿ, ಅಷ್ಟು ಸಾಕ್ರಿ.
ಒಂದ್ ಟೋಟ್ಲಿ ತೊಗೊಂಬಂದ್ರ ಸರ್ 3300.
ಸಂತೋಷ ಅಷ್ಟೇ ಇರ.
ಅವ್ರ ಹೋರಾಟ ಸರ್ 3500 ಮಾಡ್ರಿ.
ಅಳಗಾಡ್ಸ್ಬೇಡ್ರಿ ಸರ್.
ಅವರು ರೈತ್ರರೇ, ನಾವು ರೈತ್ರರೇ ಸರ್. ಬಂದ್ರಿ ಸೌಮ್ಯದಿಂದ ರೀ ಫ್ಯಾಕ್ಟ್ರಿದು ಕೂತ ಹೋರಾಟ ಮಾಡ್ರಿ ಸರ್. ಇಲ್ಲಾಂದ್ರೆ ಇದನ್ನ ಕಡ್ದಿದ್ ಕಬ್ಬಾರ ಜಗ್ರಿ, ಇದನ್ನ ಫ್ಯಾಕ್ಟ್ರಿ ಬಂದ್ ಮಾಡ್ರಿ. ಹಿಂದಾಡ್ಸಿ ನಾವು ನೀವು ಚರ್ಚೆ ಮಾಡೋಣ ಮ್ಯಾನೇಜ್ಮೆಂಟ್ದವ್ರ ಜೋಡಿ ಅಂತ ಸರ್ ಮಾತುಕತೆ ಮಾಡ್ಬೇಕಾಗಿತ್ತು. ಅವ್ರು ಬಂದವ್ರನ್ನ ದಾಂಧಲೆ ಮಾಡ್ಕೋತ ಸರ್, ಸೈಕಲ್ ಮೋಟ್ರ್ ಸುಟ್ರಿ, ಟ್ರ್ಯಾಕ್ಟರ್ ಸುಟ್ರಿ, ಕಬ್ಬು ಸುಟ್ರಿ, ಡ್ರೈವರ್ಗಳು ಬಡ್ದಾರ, ರೈತರನ್ನ ಬಡ್ದಾರ. ಮುದೋಳ್ದವ್ರು ಸರ್, ಆ ಮುದೋಳ್ದವ್ರ ಸರ್ ನೇರವಾಗಿ ನಾವು ಅದಿರಿ, ನಮಗೂ ಕಲ್ ಕೂತಾವ್ರಿ.
ಸ್ವಲ್ಪ ಸಾಕು.
ನಾವು ನಿನ್ನ ಒಂದರ ತನ ಅದಿರಿ ಸರ್.
ಮತ್ ಲೈಟ್ ಹೋಗೋಣ ಬಂದಾರ್ರಿ ಸರ್.
ಗಪ್ರಿ, ಸುಮ್ಮನೆ ಇರ್ರಿ,
ಇಲ್ಲ ಹಂಗೆ ಹೇಳ್ಬೇಡ್ರಿ.
ಸುಮ್ಮಿರ್ರಿ. ಏಕ ನಾವು ಅದಿರಿ.
ಅದಿರ್ಲಿ.
ಹೆಸರು ಈರಪ್ಪ
ಅವ್ರು ಮಾತಾಡಕ್ ಬಿಡ್ರಿ, ಅವ್ರು ನಾವು ನಿಮ್ದು ಕೇಳಿದ್ವಿ.
ಸರ್, ಈರಪ್ಪ ಹಂಚನಾಳ್ ಅವ್ರು ಬಂದ್ರಿ, ಇಲ್ಲಿ ಬಂದು ದಾಂಧಲೆ ಮಾಡ್ರಿ.
ಹಾ,
ಎಲ್ಲಾರಿ 25ರಿಂದ 40 ವಯಸ್ಸಿನ ಎಲ್ಲಾ ಹುಡುಗರ್ದವ್ರಿ. ಅದಕ್ಕೆ ಮೇನ್ ಅಂದ್ರ ಇಲ್ಲಿ ಬಂದವ್ರು ನಮ್ ಕಣ್ಣಿ ಕಾಣೋದು ಈರಪ್ಪ.
ನೀವು ಈ ಕಡೆ ಬರ್ರಿ, ಸೈಡ್ ಬರ್ರಿ ಸರ್, ಸೈಡ್ ಬರ್ರಿ, ಸೈಡ್ ಬರ್ರಿ, ಪೂರ್ತಿ ಸೈಡ್ ಬರ್ರಿ.
ರೈತ ಸಂಘಟನೆ ನೂನಾಪ ಪೂಜಾರಿ ಮತ್ತು ಶಶಿಕಾಂತ್ ಗುರುಜಿ ಅವರು ಯಾವ ಟೈಪ್ ಹೆಂಗ
ಹಾ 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 ಮುಂದೆ ಹೋಗ್ಬೇಡ್ರಿ, ಮುಂದೆ ಹೋಗ್ಬೇಡ್ರಿ, ವೈಡ್ ಏ ಅಣ್ಣ, ನೀವು ಅವ್ರು ಏನ್ ಆಡ್ಬೇಡ.
ಆ ರೀತಿ ಇಲ್ಲಿ ಒಪ್ಕೊಂಡು ಒಪ್ಪಿಸಿ ಕಾರ್ಖಾನೆ ಚಾಲೂ ಮಾಡಿ ಒಳ್ಳೇದಾಗ್ಲಿ, ಇದು ರೈತರಿಗೆ ಕಬ್ಬೆಲ್ಲ ನಷ್ಟ ಆಗೈತಿ, ಮುಂದಿನ ಬೆಳೆ ಮಾಡ್ಬೇಕಂತೇಳಿ ಅವಕಾಶ ಇದ್ದು ಕಬ್ಬು ಕಡದ್ ಚಾಲೂ ಮಾಡ್ಲಿ ಅಂತೇಳಿ ನಾವು ಫ್ಯಾಕ್ಟ್ರಿಗಳಿಗೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಮಾಡಿದ್ರು.
ಇರ್ಲಿ ಇರ್ಲಿ ಬಿಡು, ಇರ್ಲಿ ಬಿಡು. ಏ ಮಂಜು, ಹೊತ್ತು ಬಿಡು ಆ ಕಡೆ.
ಹಿಂಗ ರೈತ ಸಂಘಟನೆದವರ ಬಂದ ಈ ರೈತರ ಗಾಡಿಗಳು ಉರಿ ಹಚ್ಚಿ ಹೋಗೋದು ತಪ್ಪಾಗತ್ತೆ.
ಹಿಂಗ್ ಗಪ್ಪಿರಿ, ಅವ್ರ ಎಷ್ಟು ಸೌಮ್ಯದಿಂದ ಕೇಳತ್ತಾರ.
ವೈಡ್ ಬರ್ರಿ, ಎಲ್ಲರಿಗೆ ಚಾನ್ಸ್ ಸಿಗುತ್ತೆ. ಹಿಂದ್ ಬರ್ರಿ ಎಲ್ಲರು, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಎಲ್ಲರಿಗೆ ಚಾನ್ಸ್ ಸಿಗುತ್ತೆ. ಹಿಂದ್ ಬರ್ರಿ, ಹಾ, ಇಷ್ಟ ಹಿಂದ್ ಬರ್ರಲ್ಲ, ಬೇಕಾದಂಗ ಸಿಗುತ್ತೆ ಎಲ್ಲರಿಗೆ. ಏ ನೀವು ಭಾಳ ಹೊತ್ತು ಬೇಡ್ರಿ, ಒಂದೊಂದು ಕ್ಲಿಪ್ ತೋರಿ, ಲೈವ್ ಇರ್ತಾವ.
6 ಗಂಟೆದಿಂದ ಚಾಲೂ ಆಗೈತ್ರಿ. ಇವತ್ತು ಮನಿಗೆ ಪೆಟ್ಟಿಗೆ ಬಂದಾರ ಎಲ್ಲಾರು, ಲೈಟ್ ಇಲ್ಲ. ಮತ್ತ ಇಟ್ಟಾಗಿ ಇಲ್ಲಿ ಬಂದ ಡೈರೆಕ್ಟ್ ಇಲ್ಲಿಗೆ ಬಂದಾರ್ರಿ.
ಭಾಳ ಹೊತ್ತು
ಮತ್ತ ಅವ್ರ ವ್ಯವಸ್ಥೆ ಇಲ್ದ ಕಬ್ಬು ಗುರಿ ಅಂತಕ್ಕಂಥ ಶೆಕ್ಕಿಲ್ಲ. ಮತ್ ನಾವ್ ರೈತರೇ ಪೆಟ್ರೋಲ್ ತಂದು ಕೊಡ್ತೀರಿ ಸರ್, ಪೆಟ್ರೋಲ್ ಐತ್ರಿ, ಡೀಸೆಲ್ ರೀ, ಸ್ಪ್ರೇ ಮಾಡ್ಯಾರ.
ಅವ್ರ ವ್ಯವಸ್ಥೆ ಅಂದ್ರೆ ಏನ್ ಮಾಡ್ಕೊಂಡ್
ಮತ್ತ ಅದನ್ನ ನಿಲ್ಸಿಲ್ರಿ, ಸ್ಪ್ರೇ ಮಾಡ್ರಿ. ಪೆಗಲ್ ಹೋಗಿದ್ರು ಸ್ಪ್ರೇ ಮಾಡುದು ಬಿಟ್ರೆ ಬ್ಯಾನೆ ಇಲ್ರಿ. ಅದ್ ಏನ್ ಮಾಡಿ ಬಡಿತೀರಿ ಆಮೇಲೆ ಹಿಂಗ ಏನ್ ಬಡದ್ರ ದಡಲ್ಲ ಐತದ್ರಿ, ಟೈರ್ ದಡದ್ರ ಹೊಡೆದಾರ್ರಿ. ಮತ್ತ ನಮ್ ಪೊಲೀಸ್ ಪ್ರೊಡಕ್ಷನ್ ಅವ್ರ ಏನ್ ಮಾಡ್ರಿ, ರೈತರನ್ನ ಓಡಿಸ್ರ ಕರೆ ಅವ್ರನ್ನ ಯಾರು ಓಡಿಸಲಿಲ್ಲ. ಇದೊಂದು ನೀವು ನಾವು ಕೈ ಮುಗಿದು ವಿನಂತಿ ಮಾಡೋದಂದ್ರ ಅವ್ರಿಗೆ ಏನಾರ ನೀವು ಒಂದ್ ಸ್ವಲ್ಪ ಹೆಲ್ಪ್ ಮಾಡಬೇಕು. ಯಾಕಂದ್ರೆ ರೈತರನ್ನ ಬಡದು ಓಡಿಸ್ಯಾರ, ಆದ್ರ ಕಲ್ಲು ಅವ್ರನ್ನ ಒಬ್ರು ಓಡಿಸಲಿಲ್ಲ. ಮನೆಗನದನು ಇವ ಹಣಗಳು ಅದಾರ, ಇಲ್ಲಿ ಅದಾರು, ನಾವು ಅವ್ರಾಗ ಅದಿವರಿ ಆಗ. ಆದ್ರ ಅವ್ರನ್ನ ಒಂದ್ ಈಟು ದಾಖಿ ಹತ್ತಲಿಲ್ಲ. ನಾವು ದಾಖಿ ಹತ್ತದ ಬ್ಯಾಡ ಬ್ಯಾಡ ಅನ್ನಂಗಿಲ್ಲ. ಈಗ ಸ್ಪೇಸ್ ಆಯ್ದ ಕಾಲ್ ಮುರಿತ್ರಿ ಪಾಪ ಅವ್ನ.
ನೀವು ಹೋಗ್ತಿಲ್ಲ,
ಅವನ ಪರಿಸ್ಥಿತಿ ಹಂಗ್ರಿ, 2 SP ಮುರ್ದತಿ, ಹಾ ಅವ್ರದ್ ಮುರ್ದೈತ್ರಿ.
ಅಡಿಷನಲ್ SP
ಇದು ನಾವ್ ಏನಾರ ಹೇಳಿದ್ ಸುಳ್ಳು ಆಗ್ಬೋದು ಬಿಡ್ರಿ,
ಸರ್,
ಮುಂದೆ ಮುಂದೆ
ನಾವ್ ಹೇಳಿದ್ ಸುಳ್ಳು ಆದ್ರೂ ಆಗ್ಲಿ.
ಅಲ್ಲೇ ನಿಂತ ಹೇಳ್ರಿ, ಅಲ್ಲೇ ನಿಂತ ಹೇಳ್ರಿ.
ಮೊನ್ನೆ ನಡೆದಂಥ ಘಟನೆ ನಿನ್ನೆ ನಾವು ಕಾರ್ಮಿಕರೆಲ್ಲ ಒಳಗಡೆ ಕೂತು ಹೊರಗೆ ದಾಂಧಲೆ ನಡೆದ ಪ್ರಕಾರ ನಾವು ಯಾರು ನಮ್ಮ ವರ್ಕರ್ಸ್ನೆಲ್ಲ ದಾಂಧಲೆ ಆದ ಪ್ರಕಾರ ನಾವೆಲ್ಲ ವರ್ಕರ್ ಒಳಗಡೆ ಕೂತು ಒಬ್ಬರು ವರ್ಕರ್ನ ಒಳಗಡೆ ಬಿಟ್ಟಿಲ್ಲ.
ಹ್ಞೂ
ಅದ್ರಲ್ಲಿ ನಿಮ್ಮ ಗೌರ್ಮೆಂಟ್ ಲೆವೆಲ್ದಾಗ ಏನು ಮುಗಿದು ಸ್ವಲ್ಪ ಫ್ಯಾಕ್ಟ್ರಿ ಹೊಂದಾಣಿಕೆಯಾಗಿ ಮುಗಿಸ್ಕೊಂಡಾರೆ.
ಭಾಳ ಒದ್ದಾಡ್ತೀರಿ ಯಾಕ್ರಿ ಸರ್?
ಆದ್ರೆ ಆ ದಾಂಧಲೆ ಆಗೋಕೆ ನಮ್ಮ ವರ್ಕರ್ ಯಾರು ಜಖಮಿ ಆಗ್ಬಾರ್ದು ಅಂತ ಒಳಗಡೆ ಬಿಟ್ಟು.
ಹಾಂ ಹಾಂ, ಇರ್ಲಿ.
ಆದ್ರೆ ಯಾರೋ ರೈತರು ಅವರು ನಮ್ಮ ಅಣ್ಣವ್ರ ತಮ್ಮವರು ಯಾರು ಕೆಟ್ಟಲ್ಲಿ ಚಲೋ ಇರಲಿ, ಆದ್ರೆ ಸ್ಟೇಟ್ಮೆಂಟ್ ಏನು ಕೊಟ್ಟಾರ ಸರ್, ನಿಮ್ಮ ವರ್ಕರ್ ಬಂದ ಹೊರಗಡೆ ದಂಗೆ ಮಾಡಿದಾರೆ, ದಾಂಧಲೆ ಮಾಡಿದಾರೆ ಅಂತ ಹೇಳ್ತಾರೆ. ನಾವು ಎಲ್ಲ ವರ್ಕರ್ನ ಕೈಗೆ ಹಾಕಿ ಎಲ್ಲ ಕೊಡ್ತೀವಿ ಸರ್.
ಹಾಂ, ನಿಮ್ಮ ಮ್ಯಾಲ.
ನಮ್ಮ ಒಂದು ವರ್ಕರ್ನ ಬಿಟ್ಟಿಲ್ಲ. ನಮ್ಮ ವರ್ಕರ್ ಪರವಾಗಿ ನಾ ಹೇಳೋದು
ಹಾಂ, ಓಕೆ ಸರ್, ಹಾಕೋರಿ.
ಸರ್,
ಏನ್ ರೇಟ್ ಫಿಕ್ಸ್ ಮಾಡಿಲ್ಲ, ಅದನ್ನ ಕಂಪ್ನಿಯವ್ರು ಒಪ್ಕೊಂಡ ಕೊಡ್ತಂದಾರೆ. ಮೊನ್ನೆ ನಾವು 2000 ರೈತರು ಬಂದಾರ, ಜೋಡಿ ಮಾತಾಡ್ರಿ.
ಬರ್ಲಿ ವಕೀಲ್ರು ಬರ್ರಿ ನೀವು.
2-3,300 ರೂಪಾಯಿ ಒಪ್ಕೊಂಡ್ರಿ. ಮೊದ್ಲೇ ಕಂತಾಗಿ 3200 ನಂತರ ಸರ್ಕಾರದ 50 ನಮ್ಮದ 50 ಕೊಡ್ತಂದ ಆರ್ಡರ್ ಕೊಟ್ರಿ.
ಕಿಟ್ ಆಪ
ನಾವೆಲ್ಲರೂ ಅದು ಆರ್ಡರ್ ತಗೊಂಡ್ ಅವ್ರಿಗೆ ಹೇಳಿ ನಿನ್ನ ಮುಂಜಾನೆ ರೀ 4000ರಿಂದ 5000 ರೈತರು ಬಂದು ಪೂಜೆ ಮಾಡಿ ಚಾಲು ಮಾಡಿವ್ರಿ. ಸರ್ಕಾರ ರೇಟ್ ಒಪ್ಕೊಂಡಾರ ಸರ್. ಅಟ್ಟಾದ್ರೂ ಇವ್ರ ದನ್ನಿಗೆ
ನೀವು ಕಾರ್ಖಾನೆಯವ್ರು ಒಪ್ಕೊಂಡ್ಮೇಲೆ ಯಾರು ಮೂರನೇದವ್ರು ಕೈ ಹಾಕ್ಲಾರ್ದ ಕಾನೂನ್ಯಾಗೂ ಇಲ್ಲ.
ಹ್ಞೂ ಸರ್, ಈಗ ಹಂಗಾಗೈತಿ ಸರ್. ನಾವು 3300 ಕೊಡಕ್ಕೆ ಎಲ್ಲರೂ ಒಪ್ಪಿದೀವ್ರಿ.
ಅಷ್ಟೇ ರೀ, ಸಂತೋಷ.
ಮತ್ತೆ ಇಲ್ಲಿ ಕಬ್ಬು ಬರೋದ್ರಿ 70% ಬೆಳಗಾವಿ ಜಿಲ್ಲಾ ಆದ್ರಿ, 30% ನಮ್ಮ ಬಾಗಲಕೋಟೆ ಜಿಲ್ಲಾ ಸರ್.
ಆಗೋದಿಲ್ಲ, ಮತ್ ನಾವ್ ಎಲ್ಲಾರು ಒಪ್ಕೊಂತದೀವಿ ಸರ್.
ಇಲ್ಲಿ ರೈತರು ಹ್ಞೂ ಸರ್, ಈಗೂ ಒಪ್ಪಿದ್ದೀವಿ ಸರ್.
ನಾವು ಒಪ್ಕೊಂತೀವಿ. ನಾವ್ ನೀವು ಬೋರ್ಡ್ ಹಚ್ಚಿರ್ಲ, ನೀವು ಬೋರ್ಡ್ ಹಚ್ಚಿದ್ರೆ ನಾವು ಕಿಮ್ಮತ್ ಐತಿ.
ಕಬ್ಬು ಒಣಗ್ತೀವಿ ಸರ್. ಈಗಾಗಲೇ ನಮ್ಗ ಕಳಿಸೋ ವ್ಯವಸ್ಥೆ ಮಾಡ್ರಿ
ನೀವು ಬೋರ್ಡ್ ಹಚ್ಚಿರ ಐಜೂರ್ ಮಾಡ್ತೀರಿ, ಬೇಡ ನಾ ಎಲ್ಲ ಶಾಂತಿಯುತವಾಗಿ ಕೂತ್ ಮಾಡ್ತೀರಿ.
ಸರ್. ಕಳಿಸೋ ವ್ಯವಸ್ಥೆ ಒಂದ್ರಿ
ಈಗ ಅವ್ರ ಬೇಡಿಕೆ ಇಷ್ಟೇ ಅದ, ಕಬ್ಬು ಲಗುನೆ ಒಳಗ್ ಕಳಿಸಿ ನುರಿಸ್ಬೇಕನ್ನೋದದ. ಕಾರ್ಖಾನೆ ಮಾಲೀಕರು ಇವ್ರಿಗೆ ಅಂಜಿ ಕಿಶಿನ್ ನಾವು ಕಾರ್ಖಾನಿನೇ ಚಾಲು ಮಾಡೋದಿಲ್ಲ ಅನ್ನುವಂತ ಸ್ಥಿತಿಗೆ ಬಂದಾರ. ಅವ್ರ ಜೋಡಿ ನಾವು ಏನಾದ್ರೂ ಮಾತಾಡಿ ಸಂಧಾನ ಮಾಡಿ ಮುಗಿಸ್ತೀವಿ. ಏನೇನ್ ಹಾನಿ ಆಗ್ಯದ ಸ್ವಲ್ಪ ಇಲ್ಲ ಸ್ವಲ್ಪ ನಾವು ಕೊಡ್ತಕ್ಕಂಥ ಪ್ರಯತ್ನ.
ಹ್ಞೂ ಸರ್, ಹಾನಿ ಸ್ವಲ್ಪ ಬರ್ಸರ್ ಸರ್ ನಮ್ಗೆ ಎಲ್ಲಾರು ಏನಾರು ಎಲ್ಲ ರೈತರದ ಹಾನಿ ಆಗೈತೆ ಸರ್.
ಸರ್ ಸರ್ ಸರ್, ನೀವು ಸೈಡ್ ಬರ್ರಿ ಸರ್. ಮೀಡಿಯಾದವ್ರ ಕ್ಯಾಮ್ರಾಮನ್ ತಳ್ಬೇಡ್ರಿ ಸರ್. ನೀವು ಸೈಡ್ ಬರ್ರಿ, ಆತ ನಾವ್ ಹಿಂದ್ ಸರಿತೀವಿ. ನಮ್ ತಳ್ಬೇಡ್ರಿ, ಸೈಡ್ ಬರ್ತೀವ್ರಿ ಸರ್. ತಳ್ಬೇಡ್ರಿ, ನಾವು ಒಂದ ಬ್ಯಾಲೆನ್ಸ್ ಮೇಲೆ ಹೋಗ್ತೀವಿ. ಹಾ ಸರ್, ಓಕೆ.
ಅಣ್ಣ.
ಬರಬೇಡಪ್ಪ ಇಲ್ಲಿ.
ಪರಿಹಾರ ಬಗೆಹರಿಯಂಗಿಲ್ಲ ಅವ್ರ
ಸರ ಮ್ಯಾಗ ಆಕ್ಷನ್ ಆಗ್ಬೇಕು ಸರ.
ಅವ್ರ ರೈತರ ಮೇಲೆ ಆಕ್ಷನ್ ಆಗತೈತ್ರಿ.
ಸರ್ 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 ನಾ ಮಾತಾಡ್ತೇವೆ ಸರ್.
ರೈತರ ಮತ್ತ ರೈತರನ್ನ ಉರಿ ಹಚ್ಚಾರತಾರ್ರಿ ಅವ್ರಿ. ತಪ್ಪ ಗಾಡಿ ಹೋಗೈತ್ರಿ. ನಮ್ಮವ್ರ ಮಾಡ್ಯಾರ ಅಂತ ಹೇಳಿ ತಿಮ್ಮಾಪುರ ಸಾಹೇಬ್ರಿಗೆ ಹೋಗೈತಿ, ಮೆಸೇಜ್ ಹೋಗೈತಿ ಅರ್ಯಾಗ. ಅದು ಗೊತ್ತೈತಿ, ರೈತರ ಉರಿ ಹಚ್ಚಾರ ಅಂತ ಹೇಳ್ಯಾರ್ರಿ ಅಲ್ಲಿ. ನಮ್ಮ ಕಬ್ಬ ನಾವ್ ಹೆಂಗ್ ಉರಿ ಹಚ್ಚನ ಹೇಳ್ರಿ ಅದಕ್ಕ.
ಈಗ
ಇಲ್ಲ ಸರ್, ನೀವು
ಬಿಡು.
ರೈತರ ಉರಿ ಹಚ್ಚಾರ ಆ ತಾಪಾಗೈತಿ. ಮತ್ ನಮ್ ಕಬ್ಬಿಗೆ ಉರಿ ಹಚ್ಚಿ ಕಲ್ಲು ಹೋಗದ ರೈತರ ಹಚ್ಚಾರ ಆಪಾದನೆ ಮಾಡ್ತಾರೆ ಸರ್. ಈಗ ಅವ್ರ
ಸರ್ ಕಲ್ಲತ್ತಿ ಕಲ್ಲತ್ತಿ ಇಲ್ಲಿ
ನಂಬರ್ ಅದಾವ ನೋಡಿ ಸರ್ ಅದ್ರಾಗ.
ಈರಪ್ಪ ಹಂಚನಾಳ್ರಿ, ಸುಭಾಷ್ ಸಿರೂರ್ರಿ, ಬಸಪ್ಪ ಕಾಂಬ್ಳೆ ರೀ, ಮತ್ತ ದುಂಡಪ್ಪ ಯಾದವ ಯರಗಟ್ಟಿ ರೀ, ಸಿದ್ದಪ್ಪ ಒಳಗಡಿ ರೀ. ಅವ್ರ ಮೇನ್ ದಾರಿ, ಅವ್ರ ವಿಡಿಯೋ ಅದಾವ್ರ, ಅವ್ರ ಮ್ಯಾಗ ನೀವು ಆಕ್ಷನ್ ತಗೋಬೇಕು. ನಾವು ಮುದೋಳದವ್ರು ಬಂದ್ರ ನಮ್ಮ ಮಂದಿನ ಎಲ್ಲಾ ಇದನ್ನ ಮಾಡಕ್ ರೆಡಿ ಐತಿ.
ಹಂಗ ಯಾರು
ನೋಡ್ರಿ,
ನಾವು ಮಾಡಿ
ನಾವು 10 ದಿವಸ
ಈರಪ್ಪ ಹಂಚನಾಳ್ರಿ, ಸುಭಾಷ್ ಸಿರೂರ್ರಿ, ಬಸಪ್ಪ ಕಾಂಬ್ಳೆ ರೀ, ಮತ್ತ ದುಂಡಪ್ಪ ಯಾದವ ಯರಗಟ್ಟಿ ರೀ, ಸಿದ್ದಪ್ಪ ಒಳಗಡಿ ರೀ. ಅವ್ರ ಮೇನ್ ದಾರಿ, ಅವ್ರ ವಿಡಿಯೋ ಅದಾವ್ರ, ಅವ್ರ ಮ್ಯಾಗ ನೀವು ಆಕ್ಷನ್ ತಗೋಬೇಕು. ನಾವು ಮುದೋಳದವ್ರು ಬಂದ್ರ ನಮ್ಮ ಮಂದಿನ ಎಲ್ಲಾ ಇದನ್ನ ಮಾಡಕ್ ರೆಡಿ ಐತಿ.
ಹಂಗ ಯಾರು
ನೋಡ್ರಿ, 10 ದಿವಸ
ನಾವು ಮಾಡಿ ಕಾರ್ಖಾನೆ ಅವ್ರ ಏನಂದ್ರ ಕಾರ್ಖಾನೆದವ್ರಿ
ಸರ್ ಸ್ವಲ್ಪ ಹಿಂದ್ ಬರ್ರಿ, ನಮಗೆ ಮಿನಿಸ್ಟರ್ ಸೈಡ್ ನಾವು ಒದ್ದಾಡೋದಾಗುತ್ತೆ ಅದಕ್ಕೆ ರೀ.
ಸರ್ ಒಂದ್ ಸ್ವಲ್ಪ
ಹಾ ಸಾಕ್ರಿ, ಅಷ್ಟು ಸಾಕ್ರಿ.
ಒಂದ್ ನಿಮಿಷ ತಗೊಂಬಂದ್ರ ಸರ್ 3300. ಅವ್ರ ಹೋರಾಟ 3,500 ಮಾಡ್ರಿ. ಅವರು ರೈತರೇ, ನಾವು ರೈತರೇ ಸರ್. ಬಂದ್ರಿ ಸೌಮ್ಯದಿಂದ ರೀ ಫ್ಯಾಕ್ಟ್ರಿದು ಕೂತ ಹೋರಾಟ ಮಾಡ್ರಿ ಸರ್. ಇಲ್ಲಾಂದ್ರೆ ಇದನ್ನ ಕಡ್ದಿದ್ ಕಬ್ಬಾರ ಜಗ್ರಿ, ಇದನ್ನ ಫ್ಯಾಕ್ಟ್ರಿ ಬಂದ್ ಮಾಡ್ರಿ. ಹಿಂದಾಡ್ಸಿ ನಾವು ನೀವು ಚರ್ಚೆ ಮಾಡ್ನು ಮ್ಯಾನೇಜ್ಮೆಂಟ್ದವ್ರ ಜೋಡಿ ಅಂತ ಸರ್ ಮಾತುಕತೆ ಮಾಡ್ಬೇಕಾಗಿತ್ತು. ಅವ್ರು ಬಂದವ್ರನ್ನ ದಾಂಧಲೆ ಮಾಡ್ಕೋತ ಸರ್, ಸೈಕಲ್ ಮೋಟ್ರ್ ಸುಟ್ರಿ, ಟ್ರ್ಯಾಕ್ಟರ್ ಸುಟ್ರಿ, ಕಬ್ಬು ಸುಟ್ರಿ, ಡ್ರೈವರ್ಗಳನ್ನ ಬಡ್ದಾರ, ರೈತರನ್ನ ಬಡ್ದಾರ. ಮುದೋಳ್ದವ್ರು ಸರ್, ಆ ಮುದೋಳ್ದವ್ರ ಸರ್ ನೇರವಾಗಿ ನಾವು ಅದಿರಿ, ನಮಗೂ ಕಲ್ ಕೂತಾವ್ರಿ. ನಾವು ನಿನ್ನ ಒಂದರ ತನ ಅದಿರಿ ಸರ್. ಗಪ್ರಿ ಸುಮ್ಮನೆ ಇರ್ರಿ, ಸುಮ್ಮನೆ ಏಕ ನಾವು ಸರ್ ಈರಪ್ಪ ಹಂಚನಾಳ್ ಅವ್ರು ಬಂದ್ರಿ, ಇಲ್ಲಿ ಬಂದು ದಾಂಧಲೆ ಮಾಡ್ರಿ. ಎಲ್ಲಾರು 25ರಿಂದ 40 ವಯಸ್ಸಿನ ಎಲ್ಲ ಹುಡುಗರ್ದವ್ರಿ. ಅದಕ್ಕೆ ಮೇನ್ ಅಂದ್ರೆ ಇಲ್ಲಿ ಬಂದವ್ರು ನಮ್ಮ ಕಣ್ಣಿಗೆ ಕಾಣೋದು ಈರಪ್ಪ.
ಈ ಕಡೆ ಬರ್ರಿ, ಸೈಡ್ ಬರ್ರಿ ಸರ್, ಸೈಡ್ ಬರ್ರಿ, ಸೈಡ್ ಬರ್ರಿ, ಪೂರ್ತಿ ಸೈಡ್ ಬರ್ರಿ. ಹಾಂ ಹಾಂ, ಮುಂದೆ ಹೋಗ್ಬಿಡ್ರಿ, ಮುಂದೆ ಹೋಗ್ಬಿಡ್ರಿ. ವೈಡ್ ಇರ್ಲಿ ಇರ್ಲಿ.
ನಷ್ಟ ಆಗೈತಿ, ಮುಂದಿನ ಬೆಳೆ ಮಾಡ್ಬೇಕಂತೇಳಿ ಅವಕಾಶ ಇದ್ದು ಕಬ್ಬು ಕಡದ್ ಚಾಲೂ ಮಾಡ್ಲಿ ಅಂತೇಳಿ ನಾವು ಫ್ಯಾಕ್ಟ್ರಿಗಳಿಗೆ ಅನುಕೂಲ ಮಾಡ್ಕೊಡ್ಲಿ ಅಂತೇಳಿ ಮಾಡಿದ್ರು. ಹಿಂಗ ರೈತ ಸಂಘಟನೆದವ್ರ ಬಂದ ಈ ರೈತರ ಗಾಡಿಗಳು ಉರಿ ಹಚ್ಚಿ ಹೋಗೋದು ತಪ್ಪಾಗತ್ತೆ.
ಬರ್ರಿ, ಏನ್ ಹೇಳೋಣ?
ವೈಟ್ ಬರ್ರಿ, ಎಲ್ಲರಿಗೆ ಚಾನ್ಸ್ ಸಿಗುತ್ತೆ. ಹಿಂದ್ ಬರ್ರಿ ಎಲ್ಲರೂ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಎಲ್ಲರಿಗೆ ಚಾನ್ಸ್ ಸಿಗುತ್ತೆ. ಹಿಂದ್ ಬರ್ರಿ, ಹಾ, ಸ್ವಲ್ಪ ವೈಡ್ ಆಗ್ರಿ, ಹಿಂದ್ ಬರ್ರಲ್ಲ, ಬೇಕಾದಂಗ್ ಸಿಗುತ್ತೆ ಎಲ್ಲರಿಗೆ. ಏ ನೀವು ಭಾಳ ಒತ್ತಬೇಡ್ರಿ, ಒಂದೊಂದು ಕ್ಲಿಪ್ ತೋರಿ, ಲೈವ್ ಇರ್ತಾವ.
ಅವ್ರು ಏನೋ ಹೇಳ್ತಾರೆ,
6 ಗಂಟೆದಿಂದ ಚಾಲೂ ಆಗೈತ್ರಿ. ಇವತ್ತು ಮನಿಗೆ ಪೆಟ್ಟಿಗೆ ಬಂದಾರ ಎಲ್ಲ, ಲೈಟ್ ಇಲ್ಲ. ಮತ್ತ ಇಷ್ಟಾಗಿ ಇಲ್ಲಿ ಬಂದ ಡೈರೆಕ್ಟ್ ಇಲ್ಲಿಗೆ ಬಂದಾರ್ರಿ. ಮತ್ತ ಅವ್ರ ವ್ಯವಸ್ಥೆ ಇಲ್ದ ಕಬ್ಬು ಗುರಿ ಅಂತಕ್ಕಂಥ ಶೆಕ್ಕಿಲ್ಲ. ಮತ್ ನಾವ್ ರೈತರೇ ಪೆಟ್ರೋಲ್ ಪಂಪ್ ಸ್ಪ್ರೇ ಮಾಡ್ಯಾರ.
ಅವ್ರ ವ್ಯವಸ್ಥೆ ಅಂದ್ರೆ ಏನ್ ಮಾಡ್ಕೊಂಡು
ಮತ್ತ ಪೆಟ್ರೋಲ್ ತಂದಾರಿ. ಜಗಲ್ ಹೋಗಿದ್ರು ಸ್ಪ್ರೇ ಮಾಡೋದು ಬಿಟ್ರೆ ಬ್ಯಾನೆ ಇಲ್ರಿ. ಅದ್ ಏನ್ ಮಾಡಿ ಬಡಿತೀರಿ ಆಮೇಲೆ ಹಿಂಗ ಏನ್ ಬಡದ್ರ ದಡಲ್ಲ ಆಯ್ತದ್ರಿ ಟೈರ್ ದಡದ್ರ ಹೊಡೆದಾರ್ರಿ. ಮತ್ತ ನಮ್ ಪೊಲೀಸ್ ಪ್ರೊಡಕ್ಷನ್ ಅವ್ರ ಏನ್ ಮಾಡ್ರಿ, ರೈತರನ್ನ ಓಡಿಸ್ರ ಕರೆ ಅವ್ರನ್ನ ಯಾರು ಓಡಿಸಲಿಲ್ಲ. ಇದೊಂದು ನೀವು ನಾವು ಕೈ ಮುಗಿದು ವಿನಂತಿ ಮಾಡೋದಂದ್ರ ಅವ್ರಿಗೆ ಏನಾರ ನೀವು ಒಂದ್ ಸ್ವಲ್ಪ ಹೆಲ್ಪ್ ಮಾಡಬೇಕು. ಯಾಕಂದ್ರೆ ರೈತರನ್ನ ಬಡದು ಓಡಿಸ್ಯಾರ, ಆದ್ರ ಕಲ್ಲು ಯಾರನ್ನ ಒಬ್ರು ಓಡಿಸಲಿಲ್ಲ. ಮನೆಗನದನು ಇವ ಹಣಗಳು ಅದಾರ, ಇಲ್ಲೇ ಅದಾರು, ನಾವು ಅವ್ರಾಗ ಅದಿವ್ರಿ ಯಾಕೆ. ಆದ್ರ ಅವ್ರನ್ನ ಒಂದ್ ಈಟು ದಾಖಿ ಹತ್ತಲಿಲ್ಲ. ನಾವು ದಾಖಿ ಹತ್ತದ್ ಬ್ಯಾಡ ಬ್ಯಾಡ ಅನ್ನಂಗಿಲ್ಲ. ಈಗ ಸ್ಪೇಸ್ ಆಯ್ದ ಕಾಲ್ ಮುರಿತ್ರಿ ಪಾಪ ಅವ್ನ.
ನೀವು
ಅವನ ಪರಿಸ್ಥಿತಿ ಹಂಗ್ರಿ, ಎರಡ್ ಎಸ್ ಪಿದ ಮುರ್ದತಿ, ಅವ್ರದ್ ಮುರ್ದತ್ರಿ. ಇದು ನಾವ್ ಏನಾರ ಹೇಳಿದ್ ಸುಳ್ಳು ಆಗ್ಬೋದು ಬಿಡ್ರಿ,
ಮುಂದೆ ಲೈವ್ ಇರ್ತಾವ.
ನಾವ್ ಹೇಳಿದ್ ಸುಳ್ಳು ಆದ್ರೂ ಆಗ್ಲಿ.
ಏನ್ ಹೇಳುದು ಹೇಳು.
ಅಲ್ಲೇ ನಿಂತ ಹೇಳ್ರಿ, ಅಲ್ಲೇ ನಿಂತ ಹೇಳ್ರಿ.
ಮೊನ್ನೆ ನಡೆದಂಥ ಘಟನೆ ನಿನ್ನೆ ನಾವು ಕಾರ್ಮಿಕರೆಲ್ಲ ಒಳಗಡೆ ಕೂತು ದಾಂಧಲೆ ನಡೆದ ಪ್ರಕಾರ ನಾವು ಯಾರು ನಮ್ಮ ವರ್ಕರ್ಸ್ನೆಲ್ಲ ದಾಂಧಲೆ ಆದ ಪ್ರಕಾರ ನಾವೆಲ್ಲ ವರ್ಕರ್ನ ಹೊರಗಡೆ ಒಬ್ಬರು ವರ್ಕರ್ನ ಹೊರಗಡೆ ಬಿಟ್ಟಿಲ್ಲ. ಅದು ನಿಮ್ಮ ಗೌರ್ಮೆಂಟ್ ಲೆವೆಲ್ದಾಗ ಏನು ಮುಗಿದು ಸ್ವಲ್ಪ
ಭಾಳ ಒದ್ದಾಡ್ತೀರಿಪ್ಪ. ಯಾಕ್ರಿ ಸರ್?
ಹೊಂದಾಣಿಕೆಯಾಗಿ ನಡ್ಕೊಂಡಾರೆ. ಆದ್ರೆ ಆ ದಾಂಧಲೆ ಆಗು ನಮ್ಮ ವರ್ಕರ್ ಯಾರು ಆಗ್ಬಾರ್ದು ಅಂತ ಒಳಗಡೆ ಬಿಟ್ಟಿವಿ.
ಹಾಂ ಹಾಂ, ಇರ್ಲಿ.
ಆದ್ರೆ ಯಾರೋ ರೈತರು ಅವರು ನಮ್ಮ ಅಣ್ಣವ್ರು ತಮ್ಮವರು ಯಾರು ಕೆಟ್ಟರಲ್ಲಿ ಚಲೋ ರೀ. ಆದ್ರೆ ಸ್ಟೇಟ್ಮೆಂಟ್ ಏನು ಕೊಟ್ಟಾರ ಸರ್, ನಿಮ್ಮ ವರ್ಕರ್ ಬಂದ ಹೊರಗಡೆ ದಂಗೆ ಮಾಡಿದಾರೆ, ದಾಂಧಲೆ ಮಾಡ್ಯಾರ ಅಂತ ಹೇಳ್ತಾರೆ. ನಾವು ಎಲ್ಲ ವರ್ಕರ್ನ ಕೈ ಮುಟ್ಸಲ್ಲ ಕೂರ್ಸಿದ್ವಿ.
ಹಾಂ, ನಿಮ್ಮ ಮ್ಯಾಲ.
ನಮ್ಮ ಒಂದು ವರ್ಕರ್ನ ನಮ್ಮ ವರ್ಕರ್ ಪರವಾಗಿ ನಾ ಹೇಳೋದು.
ಹಾಂ, ಓಕೆ ಸರ್, ಹಾಕೋರಿ.
ಸರ್, ಸರ್ಕಾರ ಏನ್ ರೇಟ್ ಫಿಕ್ಸ್ ಮಾಡಿಲ್ಲ, ಕಂಪ್ನಿಯವ್ರು ಒಪ್ಕೊಂಡ ಕೊಟ್ಟು ಬಂದಾರೆ. ಮೊನ್ನೆ ನಾವು 2000 ರೈತರು ಬಂದ ಕೂಡಿ ಮಾತಾಡಿದ್ವಿ.
ಬರ್ಲಿ ಬರ್ರಿ ನೀವು.
2-3,300 ರೂಪಾಯಿ ಒಪ್ಪಂದ್ರಿ. ಮೊದ್ಲೇ ಕಂತಾಗಿ 3,200. ನಂತರ ಸರ್ಕಾರದ 50 ನಮ್ಮದ 50 ಕೊಡ್ತೀನಿ ಅಂತ ಆರ್ಡರ್ ಕೊಟ್ಟಾರ.
ಕಿಟ್ ಹಾಪ
ನಾವೆಲ್ಲರೂ ಅದು ಆರ್ಡರ್ ತಗೊಂಡ್ ಅವ್ರಿಗೆ ಹೇಳಿ ನಿನ್ನ ಮುಂಜಾನೆ ರೀ 4,000ರಿಂದ 5,000 ರೈತರು ಬಂದು ಪೂಜೆ ಮಾಡಿ ಚಾಲು ಮಾಡಿದ್ರು. ಸರ್ಕಾರ ರೇಟ್ ಒಪ್ಕೊಂಡಾರ ಸರ್. ಅಟ್ಟಾದ್ರೂ ಇವ್ರ ದನ್ನಿಗೆ ಯಾಕ
ನೀವು ಕಾರ್ಖಾನೆಯವ್ರು ಒಪ್ಕೊಂಡ ಮೇಲೆ ಯಾರು
ಹ್ಞೂ ಸರ್, ಈಗ ಹಂಗಾಗೈತಿ ಸರ್. ನಾವು 3,300 ಕೊಡಕ್ಕೆ ಎಲ್ಲರೂ ಒಪ್ಪಿದೀವಿ ರೀ.
ಅಷ್ಟೇ ರೀ, ಸಂತೋಷ.
ಬಟ್ ಇಲ್ಲಿ ಕಬ್ಬು ಬರೋದ್ರಿ 70% ಬೆಳಗಾವಿ ಜಿಲ್ಲಾ ಆದ್ರಿ, 30% ನಮ್ಮ ಬಾಗಲಕೋಟೆ ಜಿಲ್ಲಾ ಸರ್.
ಆಗೋದಿಲ್ಲ. ಮತ್ ನಾವ್ ಎಲ್ಲಾರು ಒಪ್ಕೊಂಡ್ ಇದೀವಿ ಸರ್. ಇಲ್ಲಿ ರೈತರು
ಹ್ಞೂ ಸರ್, ಈಗೂ ಸರ್, ಈಗಾಗಲೇ ಈಗಾಗಲೇ ನಮ್ಗೆ
ನೀವು ಬೋರ್ಡ್ ಹಚ್ಚಿರ್ಲ, ನೀವು ಬೋರ್ಡ್ ಹಚ್ಚಿದ್ರೆ ನಾವು ನೀವು ಬೋರ್ಡ್ ಐದು ಮಾಡ್ರಿ ಬೇಡ ಎಲ್ಲ ಶಾಂತವಾಗಿ ಕೂತ್ ಮಾಡ್ತಾರೆ.
ಈಗ ಅವ್ರ ಬೇಡಿಕೆ ಇಷ್ಟೇ ಅದ, ಕಬ್ಬು ಲಗೋದೆ ಒಳಗ್ ಕಳಿಸಿ ನುರಿಸ್ಬೇಕನ್ನೋದು. ಕಾರ್ಖಾನೆ ಮಾಲೀಕರು ಇವ್ರಿಗೆ ಅಂಜಿ ಕಿಶಿನ್ ನಾವು ಕಾರ್ಖಾನಿನೇ ಚಾಲು ಮಾಡುದಿಲ್ಲ.
ಸರಿ ಸರಿ, ಮಾತಾಡಿ ಮಾತಾಡಿ.
ರಾತ್ರಿ ಸರ ನಾವು ಗಾಡಿ ತಗೊಂಬಂದ್ ಹಚ್ಚಿರ್ ಸರ್ ಸಾಯಂಕಾಲ 5:30
ಏ ಒಂದ್ ನಿಮಿಷ ತಮ್ಮ ಮಾರ, ಅವ್ನು ಹೇಳ್ತಾನ.
ಸರ್. ಸಾಯಂಕಾಲ 5:30 ಗಾಡಿ ತಂದು ಹಚ್ಚಿರ್ತಾರೆ ಸರ್. ಬಂದ್ ಈಗ ರೈತರು ಏನ್ ಮಾಡಿ ಕೊಟ್ಟ ಕಾಲು ಹೋಗಿದ್ರು ಬಡಿದ್ರು ಮಾಡಿ ಇಲ್ಲಿ ಬರ್ದಾರಿ ಸರ್. ಇಲ್ಲಿ ನೋಡಿ ಕೈ ನೋಡಿ ತುಂಬಾ ತೋರ್ಸಲ್ ಸರ್. ನೋಡಿ ಸರ್, ನೋಡಿ ಕಾಲು ಹೆಂಗ್
ಸರಿ, ನನಗೊಂದ್ ಸ್ವಲ್ಪ ಅವಕಾಶ ಕೊಡ್ರಿ,
ನೋಡಿ
ಸರ್ ಸರ್ ಮುಂದಿನವರು ಕೈ ತೆಗೀರಿ ಸರ್.
ನೋಡಿ ಇಲ್ಲಿ ನೋಡಿ ಸರ್, ಇದು ಕಾಲು ಹೆಂಗ್ ಹೋದಾರ ನೋಡಿ ಸರ್, ಹೆಂಗ್ ಬರ್ದ ನೋಡ್ರಿ, ಎಲ್ಲ ಕೈ ನೋಡಿ ಸರ್, ನೀವು ನೋಡ್ಕೊರಿ ಇಲ್ಲಿ ನೋಡಿ ಇದೆಲ್ಲ ಗುಳಿ ಹೆಂಗ್ ನೋಡ್ರಿ. ಏನ್ ಮಾಡುದು ಹೇಳ್ರಿ ಸರ್? ಹೊಲ 10 ಗುಂಟೆ ಹೊಲಗೋದ ಏನ್ ಮಾಡೋದು ಹೇಳ್ರಿ ಸರ್? ಎಲ್ಲ ಗಾಡಿ ಮಾಡಿದ್ರಿ ಏನ್ ಮಾಡೋಣ್ರಿ ಹೇಳ್ರಿ?
70 ಲಕ್ಷ ಅಡ್ವಾನ್ಸ್ ಐತ್ರಿ, ಎಲ್ಲಿ ಎಲ್ಲಿಂದ ಮಾಡ್ಸೋಣ್ರಿ?
70 ಲಕ್ಷ ಏನ್ ಮಾಡೋದು ಹೇಳ್ರಿ ಸರ್? ನಾವು
ಎಲ್ಲಿ ರಿಪೇರಿ ಯಾವಾಗ ಮಾಡ್ಸೋಣ್ರಿ?
ನೋಡಿ ಗಾಡಿ ಮ್ಯಾಗ ಗೊತ್ತಿಲ್ಲ ಏನ್ ಮಾಡುದು ಹೇಳ್ರಿ ನಾವು?
ಹೌದ್ರಿ, ರೈತರು ಹೇಳ್ಬೇಕ್ರಿ ಮತ್ತ. ಹೌದ್ರಿ, ಮತ್ತೆ ಹಂಗೈತ್ರಿ ಮತ್ತ ನಮ್ಗ ಒಂದ್ ತಿಂಗಳ ಬೇಕು ರಿಪೇರಿ ಮಾಡ್ಸೋಣ್ರಿ.
ಏನ್ ಮಾಡ್ತೀನಿ ಹೇಳ್ರಿ ಸರ್ ನಾವು? ಸರ್ ಏನ್ ಮಾಡೋಣ ಹೇಳ್ರಿ ನಾವು? ಏನ್ ಮಾಡೋಣ್ರಿ ಸರ್? ಏನ್ ಮಾಡೋಣ್ರಿ? ಅವ್ರ ಏನ್ ಮಾಡ್ತಾರೆ? ಬಂದಾರ ಒಟ್ಟು ಜನ ಗೊತ್ತಿದ್ರು ಬಡಿದ್ರು ಕಾಲು ಹೋಗಿದ್ರು ಮಾಡ್ಕೊತ ಹೋಗಿಬಿಟ್ರು ಸರ್. ಗಾಡಿ ತಗೋದ್ರೆ ಬ್ಯಾಟ್ರಿ ತಗದ್ರಿ ತಗದುಗಿದ್ರಿ ರೈತರು ಸರ್. ಉದಾದಾರ ಸರ್, ರೈತ್ರಿ ಉದಾದಾರ ಬಂದಿರ್ ಸರ್. ಬಡಿದು ಹಿಂಗ್ ಮಾಡಿ ಹೋದ್ರಿ ಏನ್ ಯಾರು ನೋಡೋಣ್ರಿ ಮತ್ತೆ?
ನೀವು ಕಲಾಕಲ ಮಾಡ್ಬೇಡ ಗಪ್ರಿ, ಅವ್ರು ಒಬ್ರು ಹೇಳತ್ತಾರ,
ಬಡಿದು ಹಿಂಗ್ ಮಾಡಿದ್ರಿ ಗಾಡಿ ಹಾಕೂತ್ರ ಸರ್, ಕಸ ತಳಗ ಹೋಗುದ್ರಿ. ಏನ್ ಮಾಡೋಣ್ರಿ ಹೇಳ ಸರ್ ನಾವು?
ಅವ್ರು ಹೇಳತ್ತಾರ ಗಪ್ರಿ. ಈಗ ರಾತ್ರಿ ಅವ್ರು ಇದ್ದವ್ರದಾರ ಗಪ್ರಿ, ಅವ್ರ ಇದ್ದವ್ರದ್ರಿ.
ಏನ್ ಮಾಡೋಣ ಹೇಳ ಸರ್? ಯಾರು ಸರ್? ಅವ್ರು ಮಂದಿ ಬಾಳ ಇದ್ದಾರ ಸರ್. ಮಂದಿ ಇಟ್ಟ ಪಟ್ಟ ಇಲ್ಲ ಒಟ್ಟು ಈ ರಾಡಿ ಏನ್ ಕಾಲು ಹೋಗೋದ್ ಬಂದ್ರ ಸರ್, ಕಾಲು ಹೋಗ್ಯಾತ ಒಟ್ಟು 15 ನೋಡಿ ಡಾಂಬರ್ ಹಚ್ಚಾರ ಸರ್. ಒಟ್ಟ ನಿತ್ಯ ಇಲ್ರಿ ಗಾಡಿ ಬಿಟ್ಬಿಟ್ಟು ಹೋಗಿ ಬಿಡ್ರಿ ಸರ್. ನಾವು
ಈಗ ನಿಂದು 10 ಗುಂಟೆ ಜಮೀನು 70 ಲಕ್ಷ, 70 ಲಕ್ಷ ಹೆಂಗ್ ಸಾಲ?
ಹತ್ತ ಗ್ಯಾಂಗಿ ಮೇಲೆ ರೊಕ್ಕ ಕೊಟ್ಟೇನಿ ಸರ್ ನಾ 70 ಲಕ್ಷ ರೀ, 3 ಗಾಡಿ ರೀ.
ಮೂರ್ ಗಾಡಿ
ಹ್ಞೂ 3 ಗಾಡಿ ಸರ್. ಮತ್ ಏನ್ ಮಾಡ್ತಾರ ಇದು ಗಾಡಿನ ಆತ ಏನ್ ತರದು ನಾ ಇದಕ್ಕ ಹೆಂಗ್ ಏನ್ ತರದ್ ರಿಪೇರಿ ಮಾಡ್ಕೊಂಡು ಹೆಂಗ್ ಬರ್ದು ಹೇಳ್ರಿ ಸರ್. ನಾ ಇದ್ದ ಹಂದಿಗೋದ ಸರ್. ಸಿರ್ಸಲ್ ಶಂಕರಪ್ಪ ಚೋಗ್ಲ ರೀ. ಕಕ್ಕ ಪಡ್ಸ ಒಂದ್ 13 ವರ್ಷ ಆತ್ ಸರ್ ನಾವ್ ಇಲ್ಲಿ ಕಬ್ಬ ಕಡ್ಸಾಕತ್ತಿ. ಹಾ ರೆಗ್ಯುಲರ್ ಇಲ್ಲೇ ಬರ್ತಾರೆ ನಮ್ಮ ಲೋಕಲ್ದವ್ರು ಇಲ್ಲೇ ಸರ್, ಲೋಕಲ್ದವ್ರಿ.
ನಾವು ಕೊಡಿಸ್ತೀವಿ. ಏನಾರ ನಿನಗೆ ಸಹಾಯ, ಏನಾರ ಸಹಾಯ ಮಾಡೋದು
ಏನ ಸರ್ ತಾಯಿ ಏನಾರ ಸರ್, ನಾಳೆ ನಾಳೆ ತಾಯಿ ಏನಾರ ಮಾಡ್ಬೇಕ ಸರ್? ನಾವ್ ಏನ್ ಮಾಡೋದು ಹೇಳ್ರಿ?
ನಾಳೆನೆ ಮಾಡ್ತೀವಿ, ನಾಳೆ ನಾಳೆ ಅಂದ್ರೆ ನಾಳೆ.
ನಾಳೆ ಏನ್ ಮಾಡ್ತೀವಿ ನೋಡಿ ಸರ್. Sir sir.
Factory start ಮಾಡಿದ್ವಿ.